ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಇವು ಏಳು ಚಕ್ರ ನಾವು ಎಲ್ಲರೂ ಮಾಡಲೇಬೇಕಾದಂತಹ ಒಂದು ವಿಷಯದ ನೋಡೋಣ. ಆಧಾರದಲ್ಲಿ ಹೊತ್ತಲಿ ಒಲೆಯು, ಸ್ವಾಧಿಷ್ಠಾನದಿ ಬತ್ತಲಿ ಜಲವು, ಮಣಿಪೂರಕವು ದಿವ್ಯವಾಗಲು, ಅನಾಹತದಲ್ಲಿ ಮೊಳಗಲಿ ನಾದವು, ವಿಶುದ್ಧಿಯು ಪ್ರಸಾದವಾಗಲಿ, ಕಂಠಸ್ಥಾನವು ಸತ್ಯವ ನುಲಿಯಲಿ, ಆಜ್ಞಾಚಕ್ರವು ಝಗ್ಗನೆ ಹೊಳೆಯಲಿ, ಸಂಜ್ಞೆಯಂ ಸರ್ವವು ಸಿದ್ಧಿಯಾಗಲಿ, ಬ್ರಹ್ಮಚಕ್ರವು ನಿಷ್ಕಲವಾಗಲಿ, ಶಿಖಾಚಕ್ರವು ನಿಶೂನ್ಯದಿ ನಿಲ್ಲಲಿ, ಪಶ್ಚಿಮದಲ್ಲಿ ನಿರಂಜನವಿರಲಿ, ಶತಕೋಟಿ ಸೂರ್ಯರ ಬೆಳಕು ಮೂಡಲಿ. ನಮಃ ಶಿವಾಯ ಓಂ ಬಸವ ಬಸವ ಓಂ ನಮಃ ಶಿವಾಯ ನಮಃ ಶಿವಾಯ ಓಂ ಬಸವ ಬಸವ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ಬಸವ ನಮಃ ಶಿವಾಯ. ಶರಣು ಶರಣಾರ್ಥಿಗಳು.